ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಲಿಂಗಸಗೂರು ತಾಲೂಕು ಸೌಲಭ್ಯಕ್ಕಾಗಿ ಪರದಾಡುತ್ತಿರುವ ವಸತಿ ನಿಲಯದ ವಿದ್ಯಾರ್ಥಿಗಳು. ಸಮೀಪದ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ವ್ಯಾಪ್ತಿಯ ವಸತಿ ನಿಲಯದ ವಿದ್ಯಾರ್ಥಿಗಳು ಮೂಲಭೂತ ಸೌಲಭ್ಯಕ್ಕಾಗಿ ಪರದಾಟ ನಡೆಸ್ತಾ ಇರುವ ಘಟನೆ ಜರುಗಿದೆ. ಬುಧವಾರದಂದು ಚಿಕನ್ ಊಟದಲ್ಲಿ ಹುಳುಗಳು ಬಂದಿದ್ದು, ಇದರಿಂದಾಗಿ ವಿದ್ಯಾರ್ಥಿಗಳು ದಿಗ್ಭ್ರಮೆಗೊಂಡು ವಾರ್ಡನ್ ಹೇಳಿದಾಗ ವಾರ್ಡನ್ ಶರಣಪ್ಪ ಸಾಹುಕಾರ್ ಈಚನಾಳೆ ಇವರು ಊಟವನ್ನ ಚೆಲ್ಲಿ ಬೇರೆ ತಟ್ಟೆಯಲ್ಲಿ ಚಿಕನ್ ಹಾಕಿಸಿಕೊಂಡು ಊಟ ಮಾಡುವಂತೆ ಹೇಳಿದ ವಿಡಿಯೋ ವೈರಲ್ ಆಗಿದೆ. ಸಮಸ್ಯೆ ಕುರಿತು ವಿದ್ಯಾರ್ಥಿಗಳು ಪ್ರಭಾರ ತಾಲೂಕು ಕಲ್ಯಾಣಾಧಿಕಾರಿ ಮಾನಪ್ಪ ಬಡಿಗೇರ್ ಅವರಿಗೆ ಮಾಹಿತಿ ಕೊಟ್ಟಾಗ ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿದ್ರು. ವಿದ್ಯಾರ್ಥಿಗಳು ಮೂಲಭೂತ ಸೌಲಭ್ಯಗಳನ್ನ ಕೇಳಿದ್ರೆ ವಾರ್ಡನ್ ಅವಮಾನ ರೀತಿಯಲ್ಲಿ ಮಾತನಾಡ್ತಾರೆ, ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಬೈತಾರೆ. ಅಡುಗೆಯವರು ಸರಿಯಾಗಿ ಗುಣಮಟ್ಟದ ಆಹಾರ ಮಾಡ್ತಾ ಇಲ್ಲ. ಇನ್ನು ಅಡುಗೆಯವರನ್ನ ಕೇಳಿದ್ರೆ ಅವರು ಕೂಡ ತರಕಾರಿ ಆಹಾರ ಸಾಮಗ್ರಿಗಳನ್ನ ವಾರ್ಡನ್ ಕೊಡ್ತಾ ಇಲ್ಲ, ನೀಡಿದಷ್ಟು ಅಡುಗೆ ಮಾಡ್ತೀವಿ ಅಂತ ಹೇಳ್ತಾರೆ. ವಾರ್ಡನ್ ಹಾಸ್ಟೆಲ್ಗೆ ಭೇಟಿ ನೀಡದೆ ಫೋನ್ಗಳಲ್ಲಿ ಮಾತನಾಡ್ತಾರೆ. ಜಮ್ಖಾನ್, ಬೆಡ್ಶೀಟ್, ಬಕೆಟ್ ಕೊಡ್ತಾ ಇಲ್ಲ ಮತ್ತು ಶುದ್ಧ ಕುಡಿಯುವ ನೀರು ಸೇರಿ ಮೂಲಭೂತ ಸೌಲಭ್ಯಗಳು ಸಿಗ್ತಾ ಇಲ್ಲ ಎಂಬ ಬೇಡಿಕೆಗಳನ್ನ ಕೇಳಿದ್ರು. ಮಾನಪ್ಪ ಬಡಿಗೇರ್ ಮಾತನಾಡಿ, ವಾರ್ಡನ್ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸುವ ಕೆಲಸ ಮಾಡಬೇಕು. ಆಹಾರ ನಿಯಮಗಳಂತೆ ಸಾಮಗ್ರಿಗಳನ್ನ ಕೊಟ್ಟು ಗುಣಮಟ್ಟದ ಆಹಾರ ಕೊಡಬೇಕು, ಇಲ್ಲವಾದಲ್ಲಿ ಸಮಸ್ಯೆಗಳು ಆಗುತ್ತೆ ಎಂದಿದ್ದಾರೆ. ಚಿಕನ್ ಊಟದಲ್ಲಿ ಹುಳು ಬಂದಿರುವ ಕುರಿತು ತಾವೇ ಒಪ್ಪಿಕೊಂಡ ಕಲ್ಯಾಣಾಧಿಕಾರಿಗಳು ಬೇರೆ ಊಟದ ವ್ಯವಸ್ಥೆ ಮಾಡುವಂತೆ ವಾರ್ಡನ್ಗೆ ಸೂಚನೆ ಕೊಟ್ಟಿದ್ದಾರೆ. ಖಾರ, ತರಕಾರಿ, ಕಾಳು, ಆಹಾರ ಸಾಮಗ್ರಿಗಳು ಸರಿಯಾಗಿ ಖರೀದಿಸಿ ಕೊಡುವಂತೆ ವಾರ್ಡನ್ ಹೇಳಿದ್ರು. ಪ್ರತಿ ವರ್ಷವೂ ಕೂಡ ಜಿಲ್ಲೆಯಾದ್ಯಂತ ಆಹಾರ ಸಾಮಗ್ರಿಗಳ ಖರೀದಿಸಿ ಎಲ್ಲ ಹಾಸ್ಟೆಲ್ಗಳಿಗೆ ನೀಡುವಂತೆ ಟೆಂಡರ್ ಮಾಡಿದ್ರೂ ಕೂಡ ಲಿಂಗಸಗೂರು ತಾಲೂಕಿನ ಹಾಸ್ಟೆಲ್ಗಳಲ್ಲಿ ಟೆಂಡರ್ದಾರರು ಪೂರೈಕೆ ಮಾಡದೇ ಇರುವುದು ಖಂಡನೀಯ. ಇದರ ಕುರಿತು ಅಧಿಕಾರಿಗಳು ಮೌನ ವಹಿಸಿದ್ದು ಹಾಸ್ಟೆಲ್ನಲ್ಲಿ ಪದೇ ಪದೇ ಸಮಸ್ಯೆಗಳು ನಡೆಯುವುದಕ್ಕೆ ಮೂಲ ಕಾರಣವಾಗಿದೆ. ಮೂಲಭೂತ ಸೌಲಭ್ಯಗಳ ಕುರಿತು ವಿದ್ಯಾರ್ಥಿಗಳು ವಾರ್ಡನ್ ಕೇಳಿದ್ರೆ ಅವರ ಮೇಲೆ ಕೇಸು, ಬೆದರಿಕೆ ಹಾಗೂ ಕಾಲೇಜುಗಳ ಪ್ರಾಚಾರ್ಯರಿಗೆ ಹೇಳಿ ಪರೀಕ್ಷೆಗೆ ಹಾಜರಾಗದಂತೆ ತಡಿತೀನಿ ಅಂತ ಬೆದರಿಕೆಗಳು ಕೂಡ ಹಾಕ್ತಾ ಇದ್ದಾರೆ ಎಂದು ವಿದ್ಯಾರ್ಥಿಗಳು ಹೇಳಿದ್ರು. ಈ ಘಟನೆಯ ಕುರಿತು ಕಲ್ಯಾಣಾಧಿಕಾರಿಗಳಿಗೆ ವಿಚಾರಣೆ ಮಾಡಿದಾಗ ವಾರ್ಡನ್ಗೆ ಕಾರಣ ಕೇಳಿ ನೋಟಿಸ್ ಕೊಡಲಾಗಿದೆ. ನೋಟಿಸ್ಗೆ ಉತ್ತರ ನೀಡಿದ ಮೇಲೆ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಿಗೆ ವಾರ್ಡನ್ ಶರಣಪ್ಪ ಸಾಹುಕಾರ್ ಅಮಾನತಿಗಾಗಿ ಶಿಫಾರಸು ನೋಟಿಸ್ ಕೊಡ್ತೀವಿ ಎಂದು ತಾಲೂಕು ಹಿಂದುಳಿದ ಕಲ್ಯಾಣಾಧಿಕಾರಿಗಳು ಹೇಳಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.